ಪ್ರಶ್ನೆಗೆ ಉತ್ತರವನ್ನು ಮಂಡಿಸಿದ್ದೇನೆ.
ಅಧ್ಯಕ್ಷರೇ, ಉತ್ತರವನ್ನು ಕೊಟ್ಟಿದ್ದಾರೆ. ಮೊತ್ತ ಮೊದಲಿಗೆ ಈ ಕಂಬಳ ಕ್ರೀಡೆಯನ್ನು ಕರ್ನಾಟಕ ರಾಜ್ಯ ಕ್ರೀಡಾ ಪ್ರಾಧಿಕಾರ ಮತ್ತು ಯುವಜನ ಸಬಲೀಕರಣ ಇಲಾಖೆಯ ಅಧೀನ ಸಂಸ್ಥೆಯಿಂದ ಮಾನ್ಯತೆಯನ್ನು ಕೊಡುವಂಥ ಕೆಲಸವನ್ನು ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಕಂಬಳ ಈಗ ರಾಜ್ಯ ಕ್ರೀಡೆಯಾಗಿದೆ. ಅದಕ್ಕೆ ಎಲ್ಲ ಕಂಬಳ ಅಭಿಮಾನಿಗಳ ಪರವಾಗಿ ಮುಖ್ಯಮಂತ್ರಿಗಳ ಅಭಿನಂದನೆಯನ್ನು ಸಲ್ಲಿಸ್ತೇನೆ ಸಭಾಧ್ಯಕ್ಷರೇ. ಆಮೇಲೆ ನಾನು ಪ್ರಶ್ನೆ ಕೇಳಿರುವಂಥದ್ದು ಅಧ್ಯಕ್ಷರೇ, 25-26ನೇ ಸಾಲಿನ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ಕಂಬಳೋತ್ಸವಗಳಿಗೆ ಅನುದಾನ ನೀಡುವ ಬಗ್ಗೆ ಉತ್ತರವನ್ನು ಕೊಟ್ಟಿದ್ದಾರೆ. 24-25ನೇ ಸಾಲಿನಲ್ಲಿ ತಾವು ಕೂಡ ಒಂದು ಮೀಟಿಂಗನ್ನು ಮಾಡಿದ್ರಿ ಸಭಾಧ್ಯಕ್ಷರೇ. ಆಗ ಮಾನ್ಯ ಸಚಿವರು ಒಳ್ಳೆಯ ಉತ್ತರವನ್ನು ಕೊಟ್ಟಿದ್ದರು, ಭರವಸೆಯನ್ನು ಕೂಡ ಕೊಟ್ಟಿದ್ದರು. ಎಲ್ಲ ಕಂಬಳಗಳಿಗೆ 5-5 ಲಕ್ಷ ರೂಪಾಯಿಯನ್ನು ಕೊಡ್ತೀನಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದರು. ಅದನ್ನು ಸ್ವಲ್ಪ ಕಡಿತ ಮಾಡಿ 10 ಕಂಬಳಿಗೆ 5-5 ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದಾರೆ ಸಭಾಧ್ಯಕ್ಷರು. ಈ ವರ್ಷನೂ ಕೂಡ ನಾವು ಪ್ರಸ್ತಾವನೆಯನ್ನು ಕಳಿಸಿದ್ದೀವಿ 25-26ನೇ ಸಾಲಿನ. ಅದರಲ್ಲಿ ಸುಮಾರು 23 ಕಂಬಳಗಳಿದೆ ಸಭಾಧ್ಯಕ್ಷರು. 19 ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ, 4 ಉಡುಪಿ ಜಿಲ್ಲೆಯಲ್ಲಿ. ಅದಕ್ಕೆ ಪ್ರಸ್ತಾವನೆ ಬಂದಿದೆ, ಪರಿಶೀಲನೆಯಲ್ಲಿ ಇದೆ ಅಂತ ಹೇಳಿದ್ದಾರೆ. ತಾವು ತಮ್ಮ ಮೂಲಕ ವಿನಂತಿ ಮಾಡಿಕೊಳ್ಳುವಂಥದ್ದು, ಪ್ರತಿ ವರ್ಷ ಇದಕ್ಕೆ ಆವಾಗವಾಗ ನಮಗೆ ಪ್ರಶ್ನೆಗೆ ಅವಕಾಶ ಸಿಗುವುದೇ ಒಂದೆರಡು ಪ್ರಶ್ನೆಗೆ ಅವಕಾಶ ಸಿಗ್ತದೆ, ಸ್ಟಾರ್ ಕ್ವಶನ್ ಒಂದೇ ಸಿಗುವುದು ಸಭಾಧ್ಯಕ್ಷರೇ. ದಯಮಾಡಿ ಅದನ್ನು ಮಾನ್ಯ ಮಂತ್ರಿಗಳು ಪ್ರತಿ ವರ್ಷ ಈ ಕಂಬಳಕ್ಕೆ 1 ಕೋಟಿ 15 ಲಕ್ಷ ರೂಪಾಯಿ ಅನುದಾನವನ್ನು ಇಡಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಇದ್ದಾರೆ,
ಅಧ್ಯಕ್ಷರೇ,
ಅಧ್ಯಕ್ಷರೇ, ಅಧ್ಯಕ್ಷರೇ,
ಈ ಹಿಂದೆ ಕೂಡ ಇದಕ್ಕೆ ಅನುದಾನವನ್ನು ಕೊಡುವಂತ ಕೆಲಸವನ್ನು ಮಾಡ್ತಾ
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಇದ್ರು
ಅಧ್ಯಕ್ಷರೇ,
ಯಾಕೆ ಒಬ್ರು
ಸಭಾಧ್ಯಕ್ಷ.
ಒಂದು ನಿಮಿಷ.
ಮಾತಾಡಿಯಪ್ಪ,
ಅಧ್ಯಕ್ಷರೇ,
ಅಲ್ಲ, ನಂದು ಮುಂದಿಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಅವ್ರು ಮುಗಿಲಿ, ಮಾತಾಡಿ ಮುಗಿಲಿ, ನೀವೆಲ್ಲ ಮಾತ್ರ ಆಗ್ತದ, ಮಾತಾಡಿ ಮುಗಿಲಿ ಅವರು.
ಏ ಕೋಟೆ ಅಂದ್ರೆ ಒಂದ್ ನಿಮಿಷ, ಸುನೀಲ್ ಒಂದ್ ನಿಮಿಷ.
ಅವ್ರು ಮುಗಿಲಿ, ಅಶೋಕ್ ಮುಗಿಲಿ ಅವರು.
ಈ ಹಿಂದೆ ಕೂಡ ಪ್ರತಿ ವರ್ಷ ಈ ಕಂಬಳಕ್ಕೆ 5-5 ಲಕ್ಷ ರೂಪಾಯಿಯನ್ನು ಕೊಡುವಂತ ಕೆಲಸ ಆಗ್ತಾ ಇತ್ತು ಸಭಾಧ್ಯಕ್ಷ ಸರ್ಕಾರದಿಂದ. ಮಾನ್ಯ ಮಂತ್ರಿಗಳು ಹಿರಿಯರಿದ್ದಾರೆ, ದಯಮಾಡಿ ಪ್ರತಿ ವರ್ಷ ನಾವು ಪ್ರಶ್ನೆ ಕೇಳುವುದಕ್ಕೆ ಪ್ರವಾಸೋದ್ಯಮ ಇಲಾಖೆಯಿಂದ 5-5 ಲಕ್ಷ ರೂಪಾಯಿಯನ್ನು ಪ್ರತಿ ವರ್ಷಕ್ಕೆ ನಿಗದಿ ಮಾಡಬೇಕು. ಈ ವರ್ಷ ಕೂಡ 95 ಲಕ್ಷ ಪರಿಶೀಲನೆಯಲ್ಲಿದೆ ಅಂತ ಹೇಳಿದ್ದಾರೆ.
ಆಯ್ತು, ಏನಾಗ್ಬೇಕು ಹೇಳಿ ಈಗ.
1 ಕೋಟಿ 15 ಲಕ್ಷ ರೂಪಾಯಿ ಕೊರ್ಪುಲೆಕ ಮಲ್ಪೋಡು ಸಭಾಧ್ಯಕ್ಷರೇ, ಈರ್ಲ ಕಂಬಳ ಮಲ್ಪೋರು.
ಅವು ಕರೆಕ್ಟ್ ಪನ್ಲೆ, ಐನ್ ಪನ್ಲೆ.
ಇದು ಎಲ್ಲ ಜಾತಿ ಧರ್ಮದವರು ಸೇರಿ ಮಾಡುವಂತ ಒಂದು ಕ್ರೀಡೆ, ಇದು ಸಾಂಸ್ಕೃತಿಕ ಕ್ರೀಡೆ. ದಯಮಾಡಿ ಮುಖ್ಯಮಂತ್ರಿ ಅವರು ಇದ್ದಾರೆ, ಪ್ರತಿ ವರ್ಷ 1 ಕೋಟಿ 15 ಲಕ್ಷ ರೂಪಾಯಿಯನ್ನು ಕೊಡಬೇಕು ಅಂತ ಈ ಸದನ ಮೂಲಕ ನಿಮ್ಮ ಮೂಲಕ ವಿನಂತಿ ಮಾಡ್ಕೊಳ್ತೀನಿ ಸಭಾಧ್ಯಕ್ಷ.
ಅಧ್ಯಕ್ಷರೇ, ಒಂದು ಸಣ್ಣದು.
ಸುನೀಲ್
ಈಗ ಕಮಲಕ್ಕೆ 24-25ರಲ್ಲಿ ಸುನೀಲ್ ಅವರು ಅಧ್ಯಕ್ಷ ಕೊಟ್ಟರು, ಪರ್ಮಿಷನ್ ಕೊಟ್ಟರು ನನಗೆ.
ಆಯ್ತು, ಸುನೀಲ್ ನಾನು ಮಾತಾಡ್ಬೋದು. ಅದು ಯಾವ್ದು ಒಬ್ರು ಮಾತಾಡಿ ಎಲ್ಲ ಮಾತಾಡ್ಲಿಕ್ಕೆ ಆಗ್ತದ
ಅಲ್ಲ,
ಏನು ಅಧ್ಯಕ್ಷರೇ?
ಪಲ್ಲೆ
ಅಧ್ಯಕ್ಷರೇ,
ಈಗ ಅವರು ಕೊಟ್ಟರು ಪರ್ಮಿಷನ್
ಇದು ಪ್ರಶ್ನೋತ್ತರ, ಒಬ್ಬರೇ ಮಾತಾಡಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ಮಾನ್ಯ ಸಚಿವರೇ, ಮಾನ್ಯ ಅಧ್ಯಕ್ಷರೇ, ಹಿಂದೆ ನಮ್ಮ ಸರ್ಕಾರದ ಕಾಲದಲ್ಲಿ ನಾವೆಲ್ಲ ಸಚಿವರಾಗಿದ್ದಾಗ Dakshina Kannada, Udupi ಜಿಲ್ಲೆಯ ಎರಡೂ ಜಿಲ್ಲೆಗಳು ನಡೆಯುವಂತ ಎಲ್ಲ ಕಂಬಳಗಳಿಗೆ ತಲಾ 5 ಲಕ್ಷ ರೂಪಾಯಿ ಅನುದಾನವನ್ನು ನಾವು ಕೊಟ್ಟಿತ್ತು.
ನಮಗೆ.
ಕಳೆದ ಬಾರಿ ನೀವು ನಿಮ್ಮ ಉತ್ತರದಲ್ಲೇ ಹೇಳಿದಂತೆ ಕೇವಲ ದಕ್ಷಿಣ ಕನ್ನಡ ಜಿಲ್ಲೆಯ ಮಾತ್ರ ಕಂಬಳಗಳಿಗೆ ನೀವು ಕೊಟ್ಟಿದ್ದೀರಿ, ಉಡುಪಿ ಜಿಲ್ಲೆಯ ಕಂಬಳಗಳಿಗೆ ಇದರಲ್ಲಿ ಅನುದಾನ ಬರಲಿಲ್ಲ. ಇದರಿಂದ ಒಂದು ತಾರತಮ್ಯದ ರೂಪದಲ್ಲಿ ಆಗುತ್ತೆ. ನಮ್ಮ ಎರಡೂ ಜಿಲ್ಲೆಗಳು ಕಂಬಳದಲ್ಲಿ ಬಹಳ ಪ್ರಸಿದ್ಧಿಯನ್ನ ಪಡೆದಿರುವಂತದ್ದು, ಪ್ರವಾಸೋದ್ಯಮದ ದೃಷ್ಟಿಯಿಂದ ಮತ್ತು ಗ್ರಾಮೀಣ ಜನರಿಗೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಒಂದು ಆಕರ್ಷಣೀಯ ಕ್ರೀಡೆ 4 ತಿಂಗಳುಗಳ ಕಾಲ. ನಾನು ಅದಕ್ಕೆ ಮಾನ್ಯ ಅಶೋಕ್ ರೈ ಅವರು ಏನು ಉಲ್ಲೇಖ ಮಾಡಿದ್ರು, ಇದಕ್ಕೆ ಬಜೆಟ್ನಲ್ಲೇ ಪ್ರತಿ ವರ್ಷ ಒಂದು ಅನುದಾನವನ್ನು ನಿಗದಿ ಮಾಡಿ ಜಿಲ್ಲಾ ಕಂಬಳ ಸಮಿತಿಯಿಂದ ನಿಗದಿಯಾಗಿರುವಂತ 25 ಕಂಬಳಗಳಿಗೆ ತಲಾ 5 ಲಕ್ಷ ರೂಪಾಯಿ ಕೊಡ್ತೀವಿ ಅಂತ ಪ್ರತಿ ವರ್ಷ ಇದನ್ನು ಮಾಡ್ಲಿಕ್ಕೆ ಆಗಲ್ಲ.
ಆಯ್ತು
ಒಂಜಿ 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 ಅಧ್ಯಕ್ಷ,
ಆಗ ಎರಡೂ ಜಿಲ್ಲೆಗಳಿಗೆ ಹಂಚಿ, ಒಂದ್ ಜಿಲ್ಲೆಗಳಿಗೆ ಹಂಚಿದ್ರೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಎರಡು ಜಿಲ್ಲೆಗಳಿಗೆ ಹಂಚಿ
ಅಧ್ಯಕ್ಷರೇ,
ಆಯ್ತು,
ಜಿಲ್ಲಾಧಿಕಾರಿಗಳ ಮುಖಾಂತರವೇ ಇದನ್ನು ಕೊಟ್ರೆ ಕಂಬಳ ಸುಸೂತ್ರವಾಗಿ ನಡೀಲಿಕ್ಕೆ ಸಾಧ್ಯ ಇದೆ. ಇವತ್ತು ಅದರ ನಿರ್ವಹಣೆ ಮಾಡೋದೇ ಬಹಳ ಕಷ್ಟ. ನಾವೆಲ್ಲ ಅಧ್ಯಕ್ಷರುಗಳದಕ್ಕೆ ನಾವು ಒಂದೊಂದು ಕಂಬಳಗಳನ್ನ ಮಾನ್ಯ ಅಧ್ಯಕ್ಷರು ಕೂಡ, ಒಂದೊಂದು ನಿಮಿಷ ಸರ್, ಮಾನ್ಯ ಅಧ್ಯಕ್ಷರು ಕೂಡ ಅದಕ್ಕೆ ಒಂದು ಕಂಬಳವನ್ನು ನಡೆಸ್ತಾರೆ, ನಾನು ಕೂಡ ಒಂದು ಕಂಬಳವನ್ನು ನಡೆಸ್ತೇನೆ.
ಅವೇ ಪ್ರಶ್ನೆ
ದಯಮಾಡಿ ಕಂಬಳಕ್ಕೆ 5 ಲಕ್ಷ ರೂಪಾಯಿಯನ್ನ ಸರ್ಕಾರ ಪ್ರೋತ್ಸಾಹಧನದಲ್ಲಿ ಕೊಟ್ರೆ, 5 ಲಕ್ಷದಲ್ಲಿ ಕಂಬಳ ನಡೆಯಲ್ಲ. ಇದಕ್ಕೆ ಪ್ರೋತ್ಸಾಹಧನದಲ್ಲಿ ಸರ್ಕಾರ ಕೊಟ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಟೂರಿಸಂ ಆಗ್ಲಿಕ್ಕೆ ಸಾಧ್ಯ ಇದೆ, ಗ್ರಾಮೀಣ ಕ್ರೀಡೆಯನ್ನ ಪ್ರೋತ್ಸಾಹಿಸಂತ ಆಗುತ್ತೆ.
ಮನೆ ಮಂತ್ರಿಗಳು
ಇದಕ್ಕೊಂದು ವಿಶೇಷವಾದಂತ ಕಾಳಜಿಯನ್ನ ಸರ್ಕಾರ
ಅಧ್ಯಕ್ಷರೇ, ಅಧ್ಯಕ್ಷರೇ,
ಅವೇ
ಕೊಡಬೇಕು.
ಒಂದೇ ಮಿನಿಟ್, ಒಂದೇ ಮಿನಿಟ್, ಒಂದೇ ಮಿನಿಟ್.
ಪ್ರಶ್ನೆ ಅದೇ ಅಲ್ವಾ? 5-5 ಲಕ್ಷ ಕೊಡಿ ಅಂತಲ್ಲ, ಬೇರೆ
ಅಧ್ಯಕ್ಷರೇ,
ಅಧ್ಯಕ್ಷರೇ,
ಏನಾದ್ರು ಉಂಟಾ?
ಅಲ್ಲಲ್ಲ, ಒಂದೊಂದು ನಿಮಿಷ, ಒಂದೊಂದು ನಿಮಿಷ ಅವಕಾಶ ಕೊಡಿ, ಒಂದೊಂದು ನಿಮಿಷ.
ಒಂದು ಸಣ್ಣ ವಿಷಯ. ಈಗ ದಕ್ಷಿಣ ಕನ್ನಡ ಜಿಲ್ಲೆಗೂ ಎಲ್ಲರಿಗೂ ಕೊಡ್ಲಿಲ್ಲ, ಯಾರು ಬಲಾಢ್ಯರಿದ್ದಾರೆ ಅವ್ರಿಗೆ ಕೊಟ್ಟಿದ್ದಾರೆ.
ಆಯ್ತು, ಅದನ್ನೇ ಉತ್ತರ ಕೊಡ್ತಾರೆ. ಅದನ್ನ ಅಶೋಕರ ಹೇಳಿದ್ದೀರ, ಅದನ್ನೇ ಅಶೋಕ ಉತ್ತರ ಕೇಳಿ, ಉತ್ತರ ಕೇಳಿ
ನಮ್ದಲ್ಲಿ ನನ್ನ ಕ್ಷೇತ್ರದಲ್ಲಿ 4 ಕಂಬಳ ಇದೆ, ಒಂದಕ್ಕೆ ಮಾತ್ರ ಕೊಟ್ಟಿದ್ದಾರೆ, 4 ಕೊಡ್ಲಿಲ್ಲ. ಇಲ್ಲ ಹೇಳಿ ಅದಕ್ಕೆ,
ಅಧ್ಯಕ್ಷ, ಅಧ್ಯಕ್ಷ,
ಅಲ್ಲ, ಉತ್ತರ ಕೇಳಿ ಫಸ್ಟಿಗೆ.
ಯಾಕಂದ್ರೆ ಇದರಲ್ಲಿ ಎಲ್ಲ ದಕ್ಷಿಣ ಕನ್ನಡ ಕೊಡ್ಲಿಲ್ಲ, ಯಾರು ಬಲಾಢ್ಯರಿದ್ದಾರೆ,
ಅಧ್ಯಕ್ಷರೇ,
ಅದನ್ನೇ ತಾವು ಹೇಳಿದ್ದೀರಿ, ಅದನ್ನೇ ಅವರು ಹೇಳಿದ್ದಾರೆ, ಎಲ್ಲರೂ ಕೊಡಿ ಅಂತೇಳಿ.
ಪೊಲಿಟಿಕಲ್ ಬಲಾಢ್ಯ ಅವರಿಗೆ ಕೊಟ್ಟಿದ್ದಾರೆ. ಅದು ಯಾವ ಮಾನದಂಡದಲ್ಲಿ ಕೊಟ್ಟಿದ್ದಾರೆ ಅಂತ ಹೇಳಿ.
ಅಧ್ಯಕ್ಷರೇ, ಅಧ್ಯಕ್ಷ, ಒಂದೇ ನಿಮಿಷ. ನೀವು ಗೌರವಾಧ್ಯಕ್ಷರಾಗಿದ್ದಂತ ಕಮಲಕ್ಕೆ ಕೊಟ್ಟಿದ್ದಾರೆ, ರಾಜೇಶ್ ನಾಯ್ಕರು ಗೌರವಾಧ್ಯಕ್ಷರಾಗಕ್ಕೆ ಕೊಟ್ಟಿಲ್ಲ, ವೇದವ್ಯಾಸ ಕಾಮತ್ರು ಗೌರವಾಧ್ಯಕ್ಷರಕ್ಕೆ ಕೊಟ್ಟಿಲ್ಲ, ಜಯ ವಿಜಯ ಜೋಡುಕೆರೆ ಕಮಲ ಸಮಿತಿ ಜಪ್ಪಿನ ಮೊಗರು ನಾನು ಗೌರವಾಧ್ಯಕ್ಷ ಕೊಟ್ಟಿಲ್ಲ.
ಓಕೆ, ಅದನ್ನೇ ಈಗ ಅಶೋಕ್ ರಾಯ್ ಹೇಳಿದ್ದಾರೆ, ಅಶೋಕ್ ರಾಯ್ ಅದನ್ನೇ ಹೇಳಿದ್ದಾರೆ. ಆಯ್ತು
ಹಾಗೆ ತಾರತಮ್ಯ ಮಾಡಬೇಡಿ, ಎಲ್ರಿಗೂ ಕೊಡಿ ಅಂತ
ಅದೇ ನಮ್ಮ ಬೇಡಿಕೆ ಅಲ್ವಾ, ಎಲ್ಲದಕ್ಕೂ
ಆಯ್ತು, ಅದನ್ನು ಕೇಳಿ
ಕೇಳ್ತಾ ಇದ್ದೇವೆ.
ಕೊಡಬೇಕಂತ ನಮ್ಮ ಬೇಡಿಕೆ ಇರುವುದು.
ಮಂತ್ರಿ ಉತ್ತರ ಕುಲ್ಲಬ್ರ ಉಮನಾಥ್.
ಈಗಾಗಲೇ ನಾನು ಸಹ ಒಂದು ಕಂಬಳ ಸಮಿತಿ ಅಧ್ಯಕ್ಷ.
ಹೌದಪ್ಪ,
ಕಂಬಳ ಅಂತ ಹೇಳಿದ್ರೆ ಅದರಲ್ಲಿ ಯಾವುದೇ ರಾಜಕಾರಣ ಇಲ್ಲ. ಅದು ತುಳುನಾಡು ಹೇಳೋದು ಕೇಳಿ ಸರ್,
ಅದು ಹೇಳಿದ್ದಾರೆ. ಅದು ನಿಮ್ಗೆ ಏನ್ ಬೇಕು ಹೇಳಿ.
ತುಳುನಾಡಿನ ಒಂದು ಸಂಸ್ಕೃತಿ ಮತ್ತು ಸಂಪ್ರದಾಯ ಪಾರಂಪರಿಕವಾಗಿ ನಡೆದುಕೊಂಡು ಬಂದಂತ ಒಂದು ಸಂಸ್ಕಾರ ಸಂಸ್ಕೃತಿ ಅದು. ಆದ್ದರಿಂದ ಇದರಲ್ಲಿ ಕೊಡುವಾಗ ತಾರತಮ್ಯ ಮಾಡದೆ, ರಾಜಕೀಯ ಮಾಡದೆ ಎಲ್ಲರಿಗೂ ಹಿಂದಿನಿಂದ ನಡೆದುಕೊಂಡು ಬಂದ ಕಂಬಳದವರಿಗೆ ಕೊಡ್ಬೇಕು.
ಓಕೆ ಮಾನ್ಯ ಮಂತ್ರಿ,
ಈಗ ಅಕಾಡೆಮಿ ಮಾಡಿದ್ದೀರಿ, ಮತ್ತೆ ಪ್ರಾಧಿಕಾರ ಮಾಡಿದ್ದೀರಿ, ಇದು ಹೇಗೆ ಮಾಡಿದ್ದು ಸಂತೋಷ ನಮಗೆ, ಅದರಲ್ಲಿ ನಮಗೇನು ದುಃಖ ಇಲ್ಲ. ಆದ್ರೆ ಮಾಡಿದ ವ್ಯವಸ್ಥಿತ ರೀತಿಯಲ್ಲಿ ಅದು ಆಗ್ಬೇಕು, ಯಾವ ಆಧಾರದ ಮೇಲೆ ಅದಾಗಿದೆ.
ಆಯ್ತು ಉಮನಾಥ್,
ಮತ್ತೆ ಎಲ್ಲಾ ಕಂಬಳಗಳಿಗೆ ನೀವು ಅನುದಾನಗಳನ್ನು ಕೊಡುವಂತಹದ್ದು, ಮೊನ್ನೆ ಮೊನ್ನೆ ಆದ ಕಂಬಳಗಳಿಗೆ ನೀವು ಕೊಡ್ತೀರಿ, 2 ವರ್ಷದ ಹಿಂದೆ ಆದ ಕಂಬಳಗಳಿಗೆ, 25-30 ವರ್ಷಗಳಿಂದ ಆದಂತಹ ಬಂಟ್ವಾಳದ ಕಂಬಳಕ್ಕಿಲ್ಲ, ಇನ್ನು ಕೆಲವಾರು ಕಂಬಳಕ್ಕಿಲ್ಲ ಅಂತ ಹೇಳಿದ್ರೆ ಎಲ್ಲಾ ಕಂಬಳಗಳಿಗೂ ಅನುದಾನವನ್ನು ಕೊಡುವಂತ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಬೇಕು ಅಂತ ಮಾನ್ಯ ಅಧ್ಯಕ್ಷರ ಮೂಲಕ ಮಾನ್ಯ ಮಂತ್ರಿಗಳಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಆ ಉತ್ತರ ಕೊರಡಿಯೇ ನೀವು ಮಾತಾಡಿ. ಉಮನಾಥ್ ಕೋಟೆನವರೇ, ಆಯ್ತು. ಓಕೆ,
ಕನ್ನಡದವರ ಹಾಗೂ ಉಡುಪಿ ಜಿಲ್ಲೆಯವರ ಅಭಿಮಾನ ನೋಡಿ ಎಲ್ಲರಿಗೂ ಸಂತೋಷ ಆಗ್ತದೆ. ಅಶೋಕ್ ರೈ ಅವರು ಒಮ್ಮೆಲ್ಲ 10 ಬಾರಿ ನನಗೆ ಈ ವಿಷಯವಾಗಿ ಮಾತನಾಡಿದ್ದಾರೆ. ಅವರು ಅಷ್ಟೇ ಬಿಡಲಿಲ್ಲ, ಮತ್ತೆ ಹೋಗಿ ಸ್ಪೀಕರ್ ಕಡೆಯಿಂದ ಮಾತಾಡಿಸಿ ನೀವು ಇದು 10ಕ್ಕೆ ರಿಸ್ಟ್ರಿಕ್ಟ್ ಮಾಡಬೇಡಿ, ಅದನ್ನು 20ಕ್ಕೆ ಏರಿಸಬೇಕು ಅಂಥೇಳಿ ಒತ್ತಾಯನೂ ಮಾಡಿಸಿದರು. ತಮ್ಮೆಲ್ಲರದು ಅದೇ ರೀತಿಯಾಗಿರ್ತಕ್ಕಂಥ ಇಚ್ಛೆ ಇತ್ತು. ಈಗಾಗಲೇ ರಾಜ್ಯ ಸರ್ಕಾರ ನಿರ್ಣಯ ಮಾಡಿದೆ, 20 ಕಂಬಳಗಳಿಗೆ ನಾವು ತಲಾ 5 ಲಕ್ಷ ರೂಪಾಯಿ ಅಂತೇಳಿ ಮಂಜೂರಿ ಮಾಡಬೇಕು ಅಂತೇಳಿ. ಹಾಗೂ ಒಂದು ಸೆಕೆಂಡ್
ಅಧ್ಯಕ್ಷರ, 23 ಕಂಬಳ, 23,
ಆತಪ್ಪ ಕುಲ್ಲ ಮಾರ ಅರ್ಜನ್ ಮಲ್ಪ ಚಾಲ್ ಕಂಬ್ಲನ ಮೂಲ ಕಂಬ್ಲನ
ಇದರ ಬಗ್ಗೆ ಈ ಹಣ ಬಿಡುಗಡೆ ಮಾಡೋದ್ರ ಬಗ್ಗೆ ಈಗಾಗಲೇ ನಾವು ಆರ್ಥಿಕ ಇಲಾಖೆಗೆ ಕಡತ ಕಳಿಸಿದ್ದೇವೆ. ಆ 20 ನಾವೇನು ರೆಕಮೆಂಡ್ ಮಾಡಿದ್ದೀವಿ, 20ಕ್ಕೂ ಬಿಡುಗಡೆ ಮಾಡ್ತೀವಿ. ಅದರಲ್ಲಿ ಪ್ರಯಾರಿಟಿ ಯಾವ್ದು ಕೊಡಬೇಕು? ಈಗ ಸುನೀಲ್ ಕುಮಾರ್ ಅವರ ಅಧ್ಯಕ್ಷ ಇದ್ದದ್ದನ್ನು ಬಿಟ್ಟು ಮತ್ತೊಬ್ಬರಿಗೆ ಬೇಕಾದ್ರೆ ಕೊಡೋಣಂತ. ಆದರೆ ಇರುವ ಅರ್ಜಿ ನಿಮ್ಮ 20, ಅಂಥದ್ರೊಳಗೆ 20ಕ್ಕೂ 23,
23, 23 ಅಧ್ಯಕ್ಷರೇ, 23 ಕಂಬಳ.
ಇಲ್ಲ, ಮನೆ ಅಧ್ಯಕ್ಷರೇ, ಸದನ
ಒಂದು ಸೆಕೆಂಡ್ 23 ಅಧ್ಯಕ್ಷರೇ.
ಸೀನಿಯಾರಿಟಿ ಮೇಲೆ ಕೊಡ್ಲಿ, ಸೀನಿಯಾರಿಟಿ.
ಒಂದು ವೇಳೆ ತಾವು ಒಪ್ಪೋದಾದರೆ ಅಧ್ಯಕ್ಷರು ಮತ್ತೆ ಹೇಳ್ತಾ ಇದ್ದಾರೆ ಅದು 23 ಆಗಬೇಕು ಅಂತೇಳಿ. 23 ಕಂಬಳಗಳಿಗೆ ತಲಾ 5 ಲಕ್ಷ ರೂಪಾಯಿದಂತೆ ಕೊಡ್ತೀವಿ.
ಓಕೆ, ಇಡೀ ನಮ್ಮ ಕಮಲ ಪ್ರೇಮ ಧನ್ಯವಾದಗಳು ಒಂದು. ಮತ್ತೆ ನಮ್ಮ ಜನವರಿ 10ಕ್ಕೆ ನಮ್ಮ ಕಮಲ ಕ್ಷೇತ್ರದಲ್ಲಿ ತಾವೆಲ್ಲರೂ ಕೂಡ ಬರಬೇಕು. ಈಗ ಗೋಪಾಲಯ್ಯಕ್ಕೆ
ಅಧ್ಯಕ್ಷರೇ, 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 ಒಂದ್ ನಿಮಿಷ ಅಧ್ಯಕ್ಷರ, ಒಂದ್ ನಿಮಿಷ ಅಧ್ಯಕ್ಷರೇ.
ಎಲ್ಲ ಕಂಬಳ ಸಮಿತಿಯ ಪರವಾಗಿ ನಿಮಗೆ ಅಭಿನಂದನೆಗಳು.
ಅಧ್ಯಕ್ಷರೇ,
ಕಳೆದ ಬಾರಿ ಕೂಡ ಒಂದ್ ನಿಮಿಷ, ಕಳೆದ ಬಾರಿ ಕೂಡ ಮಾನ್ಯ ಮಂತ್ರಿಗಳು 23 ಕಂಬಳಗಳಿಗೆ ಕೊಡ್ತೀನಂತ ಸದನದಲ್ಲಿ ಹೇಳಿದ್ದಾರೆ. ಆ ನಂತರ ಕೊಟ್ಟಿರುವಂತದ್ದು 10. ತಾವುಗಳು ಮುಖ್ಯಮಂತ್ರಿಯವರು ಇದ್ದಾರೆ, ದಯಮಾಡಿ ಇದನ್ನು ಬಜೆಟ್ ಅಲ್ಲಿ ಸೇರಿಸುವ ಮುಖಾಂತರ ಮುಖ್ಯಮಂತ್ರಿಗಳು ಒಂದು ಮಾತನ್ನು ಹೇಳಿ 23 ಕಂಬಗಳಿಗೆ ಕೊಡುವಾಗೆ ಆಗಬೇಕು ಅಧ್ಯಕ್ಷರೇ.
ಆವಪ್ಪ ಅದು ಆಯ್ತು ಹೇಳಿದ್ರಲ್ಲ, ಪನ್ನೆಣ್ಣು ದಯ ಪನ್ಪಾರು, ಪನ್ನೆಣ್ಣು ದಯ ಪನ್ಪಾರು.
ಆತಲ್ಲ ಅತ್ತ ಅಧ್ಯಕ್ಷರೇ, ಈರ್ಲ ಕಂಬಳ
ತಾರತಮ್ಯ ಆಯ್ನಟ್ ಪನ್ಪುಣತ್ತ,
ಆ ಗೋಪಾಲಯ್ಯಕ್ಕೆ
ಮಲ್ಪೋರು ಎಲ್ಲ ಕಂಬಳ ಮಲ್ಪೆ ನಮ್ಮ ಮಾತೆಲ್ಲ ಇದು
ತಾರತಮ್ಯ ಆಯ್ನಟ್ ಪನ್ಪುಣತ್ತ,
ಅವ ಮಾರ ಕಮಲ ಮೂಲ
ದಾಲ ಜನ ಕೇಳಿ ಅಧ್ಯಕ್ಷರೇ.
ತಾರತಮ್ಯ ಇರೆಗ ತಿಕ್ಕೊಂಡು ಎಂಗ್ಲ ತಿಕ್ಕುಜಿ ಬಣದಾಣ.
ಮಲ್ಪೊಚ್ಚಿ ಈ ಹೇಳಿದ್ರಲ್ಲ ಕೊಟ್ಟವಂತೇಳಿ.